ತಾಲೂಕಿನ ಜಂಗಮಕೋಟೆ ಹೋಬಳಿಯ ಕುಂಬಿಗಾನಹಳ್ಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಹೇಮಲಾರ್ಲಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯ ಸ್ವಾಮಿ ದೇವಾಲಯದ ಜೇರ್ಣುತಾರ ವಿಮಾಗೋಪುರ ಮಹಾ ಸಂರಕ್ಷಣೆ ಸಂಪ್ರೋಕ್ಷಣೆ ಮತ್ತು ನೂತನ ಶಿಲಾ ಬಿಂಬ ಹಾಗೂ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಈ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಶಾಸಕರಾದ ಬಿಎನ್ ರವಿಕುಮಾರ್ ಹಾಗೂ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ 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 ಮಂಗಳನಂದನಾಥ ಸ್ವಾಮೀಜಿ ಅವರು ದೇವಾಲಯಕ್ಕೆ ಆಗಮಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು ಶ್ರೀದೇವಿ ಭೂದೇವಿ ಸಮೇತ ಚನ್ನರಾಯ ಸ್ವಾಮಿ ದೇವರಿಗೆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಹಾಮಂಗಳ ಆರ್ತಿ ಆದ ನಂತರ ಈ ದೇವಾಲಯದ ಪ್ರತಿಷ್ಠಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳಿಗೆ ಅನ್ನದಾಸೋಹ ಅನ್ನ ಸಂದರ್ಪಣೆಯನ್ನ ಏರ್ಪಡಿಸಲಾಗಿತ್ತು ಈ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮಿಗಳು ಮನುಷ್ಯನಿಗೆ ಒಳ್ಳೆಯ ಸಂಸ್ಕಾರ ಬರಬೇಕಾದರೆ ದೇವಾಲಯ ಅಗತ್ಯತೆ ಇದೆ ಪ್ರತಿಯೊಬ್ಬರು ಹುಟ್ಟು ಹಾಗೂ ಸಾವಿನ ನಡುವೆ ಬಂಧನದಿಂದ ಮುಕ್ತಿಯಾಗಬೇಕು ಇದಾಗಬೇಕಾದರೆ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳು ಮಾಡುವ ಜೊತೆಗೆ ಹಾಗೂ ದೈವ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವುದರಿಂದ ಮಾತ್ರ ಸಾಧ್ಯ ಅಜ್ಞಾನದಿಂದ ಜ್ಞಾನದ ಕಡೆ ನಡೆಯಬೇಕಾದರೆ ಭಗವಂತನ ಸನ್ನಿಧಾನಕ್ಕೆ ಭೇಟಿ ನೀಡುವುದು ಅತಿ ಮುಖ್ಯ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಬಿಎನ್ ರವಿಕುಮಾರ್ ಅವರು ಗ್ರಾಮದ ದೇವಾಲಯ ಹಾಗೂ ಧಾರ್ಮಿಕ ಕಾರ್ಯಗಳಲ್ಲಿ ಯಾರೊಬ್ಬರು ರಾಜಕೀಯ ಬೆರೆಸುವ ಅಗತ್ಯತೆ ಇಲ್ಲ ಕ್ಷೇತ್ರದ ಸಮಸ್ತ ಜನರ ಆಶೀರ್ವಾದದೊಂದಿಗೆ ಸಾಮಾನ್ಯ ರೈತನಾದ ನಾನು ಶಾಸಕನಾಗಿ ಆಯ್ಕೆಯಾಗಿದ್ದು ಕ್ಷೇತ್ರದ ಪ್ರತಿಯೊಬ್ಬರಿಗೂ ಉಚಿತ ಆರೋಗ್ಯ ಉನ್ನತ ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿ ಹಾಗೂ ಜನಸಾಮಾನ್ಯರ ನೆಮ್ಮದಿಯ ಬದುಕು ಕಲ್ಪಿಸಬೇಕೆಂಬ ಗುರಿ ಹೊಂದಿದ್ದು ಕ್ಷೇತ್ರದ ಪ್ರತಿಯೊಬ್ಬರೂ ಸಹಕಾರ ನೀಡಬೇಕು ಎಂದರು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಸ್ವಾಮಿ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕ ಒಕ್ಕಲೇರಿ ರಾಮು ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಬೈರೇಗೌಡ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡ ಕೆ ಗುಡಿಯಪ್ಪ ಕೆ ಕೆಬಿಮೇಶ್ ಜೆಡಿಎಸ್ ಮುಖಂಡರಾದ ಸಚಿನ್ ತಾದೂರು ರಘು ಶ್ರೀನಿವಾಸ್ ರೈತ ಮುಖಂಡರಾದ ತಾದೂರು ಮಂಜುನಾಥ್ ಬಿ ನಾರಾಯಣ ಸ್ವಾಮಿ ಸೇರಿದಂತೆ ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಇನ್ನು ಅನೇಕ ಗಣ್ಯಮಾನ್ಯರು ಗ್ರಾಮಸ್ಥರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಲೋಕೇಶ್ ಎನ್ಕೆಎಸ್ ಫೋರ್ ನ್ಯೂಸ್ ಶಿಟ್ಲಘಟ್ಟ ಸುಂದರವಾದ ದೇವಸ್ಥಾನವನ್ನು ಕಟ್ಸಿದ್ರು ತಹಸೀಲ್ದಾರ್ ಹೇಳ್ತಾ ಇದ್ರು ಎಲ್ಲ ಊರವರು ಸೇರಿ ಸ್ವಾಮೀಜಿ ತುಂಬ ಸುಂದರವಾಗಿ ಮಾಡ್ಕೊಂಡಿದ್ರು ನಾನು ಪುಟ್ಟ ಪಂಚಾಯತ್ಗೆ ಮಾಡಿದ್ದೀನಿ ಅಂತ ಹೇಳಿದರು ಅದಕ್ಕಾಗಿ ನಾನು ಹೇಳೋದು ನಾವು ಏನೇ ರಾಜಕೀಯ ಮಾಡಲಿ ಏನೇ ಎಲೆಕ್ಷನ್ ಆದರೂ ಕೂಡ ಈ ಧಾರ್ಮಿಕ ವಿಚಾರಗಳಲ್ಲಿ ಭಗವಂತರ ವಿಚಾರಗಳಲ್ಲಿ ಮಠಗಳ ವಿಚಾರಗಳಲ್ಲಿ ಸ್ವಲ್ಪ ರಾಜಕೀಯವನ್ನು ಬದಿಗಿಟ್ಟು ತಾವು ಭಗವಂತನ ಕಡೆ ಗುರುಗಳ ಕಡೆ ಮುಖ್ಯ ಮಾಡಿದ್ರೆ ನೆಮ್ಮದಿ ಆಗುತ್ತೆ ಎಲೆಕ್ಷನ್ ಟೈಮಲ್ಲಿ ರಾಜಕೀಯ ಟೈಮಲ್ಲಿ ಮಾಡಿದ್ರೆ ಆಯಿತು ಅದ್ರ ಪಡೆಗೆ ಅದು ಇರುತ್ತೆ ಹಾಗೆ ಭಗವಂತನ ವಿಚಾರದಲ್ಲಿ ದೇವಸ್ಥಾನಗಳ ವಿಚಾರದಲ್ಲಿ ಮಠಗಳ ವಿಚಾರದಲ್ಲಿ ಸ್ವಲ್ಪ ರಾಜಕೀಯವನ್ನು ನಮ್ಮ ಎಮ್ ಎಲ್ ಹೇಳಿದ ಹಾಗೆ ರಾಜಕೀಯವನ್ನೆಲ್ಲ ಸ್ವಲ್ಪ ಒತ್ತಿ ನಾವು ಭಗವಂತನನ್ನ ಸನ್ನಿಧಿ ಬರ್ತಕ್ಕಂಥದ್ದೇ ನೆಮ್ಮದಿ ಪಡೆಯಲಿಕ್ಕೋಸ್ಕರ ಒಂದು ಆನಂದವನ್ನು ಪಡೆಯಲಿಕ್ಕೆ ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ನೋವುಗಳನ್ನು ನಾವು ಕಳೆದುಕೊಡ್ತೀವಿ ಅಲ್ಲೂ ಬಂದು ನಾವು ಮತ್ತೆ ಜಗಳ ಆಡ್ಕೊಂಡು ಮತ್ತೆ ಹೊಡೆದಾಡ್ಕೊಂಡು ಮತ್ತೆ ಉಡಿ ಮನಸ್ಸುಗಳನ್ನು ಬೆಳೆಸ್ಕೊತ್ತ ಕಡೆ ಅಂತ ಅನ್ಸ್ಗಳಲ್ಲ ಅವಾಗ ನಾವು ಬೇರೆ ಕ್ಯಾಟಗರಿ ಸೇರ್ಕೊಂಡ್ಬಿಡ್ತೀವಿ ಅದಕ್ಕಾಗಿ ಭಗವಂತರ ಸನ್ನಿಧಿಯಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಮನಸ್ಸಿಂದ ನಾವು ಭಗವಂತರ ಸನ್ನಿಧಿ ಬರ್ತಕ್ಕಂಥದ್ದೇ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನ ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನ ನಮ್ಮಲ್ಲಿ ಇರ್ತ ಇರ್ತಕ್ಕಂಥ ಒಂದು ಸಣ್ಣ ಪುಟ್ಟ ವೈಮನಸ್ಸುಗಳನ್ನು ದೂರ ಮಾಡಿ ನಾವೆಲ್ಲರೂ ಒಟ್ಟಿಗೆ ಇರೋಣ ಅದಕ್ಕೆ ಆ ಒಂದು ಸಮಾನ ಮನಸ್ಸನ್ನಾಗಿರೋಣ ಅಂತಕ್ಕಂಥ ಒಂದು ಭಾವನೆಯಲ್ಲಿ ನಾವು ಭಗವಂತನ ಸನ್ನಿಧಿ ಬರ್ತಕ್ಕಂಥದ್ದು ಆ ಭಾವನೆಯಲ್ಲಿ ನೀವೆಲ್ಲರೂ ಕೂಡ ಇವತ್ತು ತುಂಬಾ ನಮಗೆಲ್ಲರೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸ್ತೇನೆ ಯಾಕಂದ್ರೆ ಎಲ್ಲರೂ ಒಟ್ಟಾಗಿ ಅವ್ರು ನಮ್ಮ ಎಮ್ ಎಲ್ ಎ ಹೇಳ್ತಾ ಇದ್ರು ಶಾಸಕರು ಸ್ವಾಮೀಜಿ ಅವರು ಯುನಾನಿಮಸ್ ಆಗಿ ನಾಲ್ಕು ಯಾವುದೋ ಒಂದು ಪಕ್ಷದವರು ನಮಗೆ ಇಪ್ಪತ್ತು ಲಕ್ಷ ರೂಪಾಯಿ ದೇವಸ್ಥಾನ ಕೊಟ್ಬಿಟ್ರಪ್ಪ ನಾವು ಎಲೆಕ್ಷನ್ ಎಮಲ್ಹಳ್ಳಿ ಗ್ರಾಮದಲ್ಲಿ ಒಂದು ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಚನ್ನರಾಯ ಸ್ವಾಮಿ ಹಾಗೂ ಆಂಜನೇಯ ಸ್ವಾಮಿ ದೇವಾಲಯದ ಹಿರುದ್ಧ ಕಾರ್ಯಕ್ರಮವನ್ನು ನಾನು ಇದೇ ಉಗ್ರರು ಗ್ರಾಮಸ್ಥರಾದ ಅನಿಲ್ ಕುಮಾರ್ ಮಾತಾಡ್ತಾ ಇದ್ದೇನೆ ಇವತ್ತು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಇವತ್ತು ನಾವು ಕಾರ್ಯಕ್ರಮವನ್ನು ನಾವು ವಿವರಿಸ್ತಾ ಇದ್ದೀವಿ ಇದರಲ್ಲಿ ನಾವು ಮಂಗಳಾರ ಸ್ವಾಮಿ ಸಹ ಕರೆದಿ ಸಾಂತ್ಯದಲ್ಲಿ ನಾವು ಇವತ್ತು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ ಹಾಗೂ ಪಕ್ಕದ್ ಪಾಕವರು ಎಲ್ಲರೂ ಸಹ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿರ್ತಾರೆ ಹಾಗೂ ಸುಮಾರು ಜನ ದಾನಿಗಳು ಸಹ ಈ ಒಂದು ದೇವಸ್ಥಾನದ ಉದ್ಧಾರಕ್ಕಾಗಿ ಕೈಗೊಳ್ಳುತ್ತಿರ್ತಾರೆ ಅವರೆಲ್ಲರಿಗೂ ಈ ಮುಖಾಂತರ ನಾವು ವಂದನಗಳನ್ನು ಅರ್ಜಿಸ್ತಾ ಇದ್ವಿ ಹಾಗೂ ಹೇಮಾಲಹಳ್ಳಿ ಗ್ರಾಮಸ್ಥರು ಹಾಗೂ ಈ ಒಂದು ದೇವಸ್ಥಾನದ ಪುರಬಾದವರು ಸಹ ಅವರ ಉತ್ತಮವಾದ ಸಹಕಾರವನ್ನು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗಾಗಿ ಹಾಕಿರ್ತಾರೆ ಅವರೆಲ್ಲರಿಗೂ ನಾವು ತುಮಕೂರು ದೇವ ಈ ಒಂದು ಒಂದು ಈ ಒಂದು ವಿಡಿಯೋದಲ್ಲಿ ನಾವು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಸುಮಾರು ಐದು ಸಾವಿರ ಜನಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಅನ್ನದಾನವನ್ನ ಏರ್ಪಡಿಸುತ್ತೇವೆ ಐದು ಸಾವಿರ ಜನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಊಟವನ್ನು ಮಾಡಿರ್ತಾರೆ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರ್ತಾರೆ ಈ ದೇವಸ್ಥಾನ ಸುಮಾರು ಆರ್ನೂರು ವರ್ಷಗಳ ಇತಿಹಾಸವನ್ನು ಹೊಂದಿರ್ತಕ್ಕಂತಹ ದೇವಸ್ಥಾನ ಈ ಒಂದು ದೇವಸ್ಥಾನದಲ್ಲಿ ನಾವು ತಿರುಪತಿ ತಿರುಮಲ ಒಂದು ಅಂಶವನ್ನ ನಾವು ಪರಿಗಣಿಸ್ತಾ ಇದ್ದೇವೆ ಯಾಕೆಂತಂದ್ರೆ ನಮ್ಮ ಪೂರ್ವಿಕರು ಹೇಳಿರೋ ಪ್ರಕಾರವಾಗಿ ಈ ಒಂದು ದೇವಸ್ಥಾನವನ್ನ ನಾವು ತಿರುಮಲ ತಿರುಮಲ ಮತ್ತು ತಿರುಪತಿಯ ಒಂದು ಅಂಶದ ಭಾಗವಾಗಿ ನಾವು ಪರಿಗಣಿಸ್ತಾ ಇದ್ದೇವೆ ಈ ಒಂದು ಮೂಲ ಮೂರ್ತಿ ಏನಿದೆ ಇದನ್ನ ತಿರುಪತಿ ದೇವಸ್ಥಾನದಿಂದ ತಗೊಂಡಿದ್ದಾರೆ ಅಂತ ಒಂದು ಪ್ರತೀತಿ ಇದೆ ಚಲುವೆಚ್ಚ ಎಷ್ಟಾಗಿರ್ಬೋದು ಇದಕ್ಕೆ ಸುಮಾರು ಎರಡರಿಂದ ಎರಡೂವರೆ ಕೋಟಿ ರೂಪಾಯಿಗಳ ಒಂದು ವೆಚ್ಚದಲ್ಲಿ ಒಂದು ಕಾಮಗಾರಿಗಳನ್ನು ನಾವು ಈ ಪೂರ್ತಿ ಒಂದು ಹಣವನ್ನ ದಾಲಿಗಳ ಕೊಟ್ಟಿರ್ತಕ್ಕಂಥ ವಿಶೇಷ ಮುಜರಾಯಿ ದೇವಸ್ಥರಲ್ಲ ಹಾಗೂ ಇದು ಮುಜರಾಯಿ ಸಂಬಂಧಪಟ್ಟ ದೇವಸ್ಥಾನ ಆಗಿದ್ದರೂ ಸಹ ಇದರಲ್ಲಿ ಊರಿನ ಗ್ರಾಮಸ್ಥರ ಕುಲಬಾಲ್ನವರು ಹೆಚ್ಚಿನ ಕಾಣಿಕೆಯನ್ನು ನೀಡಿರ್ತಾರೆ